ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ ಸುಸ್ವಾಗತ. ಓಕೆ, ತುಂಬಾ ಜನ ಮನೇಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಮನೇಲಿ ಏನ್ ಮಾಡ್ಬೇಕಪ್ಪ, ನಾವು ಮನೇಲಿ ಕೂತಿದ್ವಿ, ಮಕ್ಕಳು ನೋಡ್ಕೊಂತಾ ಇದೀವಿ, ಆದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಏನು ಯೋಚನೆ ಮಾಡ್ಬೇಡಿ. ಒಂದ್ ಚಿಕ್ಕದೊಂದು ಮಿಷನ್ ಇದ್ರೆ ಸಾಕು, ನಿಮ್ ಜೀವನ ಸೆಟ್ಲ್ ಆಗುತ್ತೆ. ಟೈಮ್ ಪಾಸ್ ಆಗೋದ್ರ ಜೊತೆಗೆ ದುಡ್ಡು ಸೇವ್ ಆಗುತ್ತೆ, ದುಡ್ಡನ್ನು ದುಡ್ಕೋಬಹುದು. ಯಾವ ರೀತಿ ಮ್ಯಾಮ್, ನಾವು ಮನೇಲೆ ಕೂತಿದೀವಿ, ಮಕ್ಳು ನೋಡ್ಕೊಂತಾ ಇದೀವಿ, ನಮ್ಮ ಊರ್ಗೂ ಬೇರೆ ಕಡೆ ಹೋಗಿ ಕಲಿಯಕ್ಕಾಗಲ್ಲ, ಹೆಂಗ್ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆ ಮಾಡ್ಬೇಡಿ. Bhuvan Tailoring Class ಗೆ ಸೇರ್ಕೊಳ್ಳಿ, ನಿಮ್ ಜೀವನನ ರೂಪಿಸ್ಕೊಳ್ಳಿ. ಹೆಂಗಪ್ಪ ಅಂತಂದ್ರೆ, ನೀವು ಮನೇಲೇ ಕುತ್ಕೊಂಡು ಒಂದು ಮಿಷನ್ ಇದ್ರೆ ಸಾಕು, ನೀವು ಮನೇಲೇ ಕುತ್ಕೊಂಡು tailoring ಕಲ್ತ್ಕೊಂಡು ನೀವು ನಿಮಗೆ ನೀವು ಬ್ಲೌಸ್ ಹೊಲ್ಕೋಬಹುದು, ಅದ್ರ ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಟ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೋಬಹುದು. ನಮ್ದು ಬೇಸಿಕ್ ಕ್ಲಾಸು ಇದೆ, ಅಡ್ವಾನ್ಸ್ ಕ್ಲಾಸು ಇದೆ, ವಾಟ್ಸಪ್ ಕ್ಲಾಸ್ ಕೂಡ ಇದೆ. ಮನೇಲೆ ಕುತ್ಕೊಂಡು ಟೈಮ್ ಇಲ್ಲ ಅಂದ್ರೂ ಕೂಡ ನೀವು ಫ್ರೀ ಇರೋ ಟೈಮಲ್ಲಿ ನೀವು ನಿಮ್ಮ ಸ್ಟಿಚಿಂಗ್ ಆಗ್ಲಿ ಕಟಿಂಗ್ ಆಗ್ಲಿ ನೋಡ್ಕೊಂಡು ನೀವು ಮನೆ ನೀವು ಫ್ರೀ ಇರೋ ಟೈಮಲ್ಲಿ ನೋಡ್ಕೊಂಡು ಹೊಲ್ಕೊಂಡು ಹಾಕೋಬಹುದು. ಓಕೆನಾ? ನಾನು ಹೇಳೋದು ಅರ್ಥ ಆಯ್ತಾ? ಏನಮ್ಮ ಫಾಸ್ಟಾಗಿ ಹೇಳ್ಬಿಟ್ರಿ, ಏನೂ ಅರ್ಥ ಆಗಿಲ್ಲ, ಇನ್ನೊಂಚೂರು ಸ್ಲೋ ಹೇಳಿ ಅಂತಿದ್ದೀರಾ? ಖಂಡಿತ ಅದು ನಮ್ಮ ರೀತಿಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದು. ಮನೇಲೆಲ್ಲ ಮಿಷನ್ ಇದೆ ಅಲ್ವಾ? ಕೆಲವ್ರು ಮಿಷನ್ ಇರುತ್ತೆ. ಮ್ಯಾಮ್ ನಮ್ಗೆ ಏನು ಮಾಡಬೇಕು, ಆಡ್ತಿರೋ ನೈಟಿಗಳೆಲ್ಲ ಹೊಲ್ಕೊಂತಾ ಇದೀವಿ ಮ್ಯಾಮ್, ಅಷ್ಟೇನೆ, ಮಕ್ಳು ಏನಾರ ಸಣ್ಣ ಪುಟ್ಟ ಹೊರ್ತೋಗಿದ್ರೆ ಹೊಲ್ಕೊಂತಾ ಇದೀವಿ, ಆದ್ರೆ ಏನು ಮಾಡೋದು, ನಮ್ಗೆ ಎಕ್ಸ್ಟ್ರಾ ಗೊತ್ತಿಲ್ಲ, ನಮ್ಮ ಮನೆಯವ್ರು ಹೊರಗಡೆ ಕಳ್ಸಲ್ಲ, ಮಕ್ಳು ನೋಡ್ಕೊಂಡು ಮನೇಲೆ ಸುಮ್ಮನೆ ಇರು ಅಂತ ಬೈತಾರೆ ಅಂತಿದ್ದೀರಾ. ತುಂಬ ಜನ ಆ ರೀತಿ ಅಂತ ಇರ್ತಾರೆ. ಇನ್ನು ಕೆಲವರು ಎಜುಕೇಟೆಡ್ ಆಗಿರ್ತಾರೆ, ಓದಿರ್ತಾರೆ. ನಾನು ಇದನ್ನ ಮಾಡ್ಬೇಕಾ, ಬೇಡಪ್ಪ, ಒಂದು ಐನೂರು ಸಾವಿರ ಕೊಟ್ಟರೆ ವರ್ಕ್ ಒಳಗಡೆ ವರ್ಕ್ ಹೊಲ್ಕೊಡ್ತಾರೆ, ನಾನು ಯಾಕೆ ಕಷ್ಟಪಡಬೇಕು ಅಂತ ಅಂತೀರಾ. ದುಡ್ಡು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ದುಡ್ಡು ಯಾವಾಗಲೂ ಶಾಶ್ವತವಾಗಿರಲ್ಲ ಅಲ್ವಾ? ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಮುಂದಿನ ಸಿಚುವೇಶನ್ ಯಾರಿಗೂ ಗೊತ್ತಿರಲ್ಲ. ಎಷ್ಟೋ ಜನ ಈ ತುಂಬಾ ನೋಡ್ತಾ ಇರ್ತೀವಿ, ತುಂಬಾ ಜನ ಮನೇಲಿ ಇರ್ತಾರೆ, ಚೆನ್ನಾಗಿರ್ತಾರೆ, ಇದ್ಕಿದಾಗೆ ಬಿಸ್ನೆಸ್ ಡೌನ್ ಆಗ್ತಾ ಹೋಗುತ್ತೆ. ಇಲ್ಲ ಇವಾಗ ಬರೋ ಸ್ಯಾಲ್ರಿಲಿ ಮನೆ ಮೇಂಟೆನೆನ್ಸ್ ಕಷ್ಟ ಆಗತ್ತೆ ಅಲ್ವಾ? ಗಂಡಸರು ಒಬ್ಬರೇ ದುಡಿತಾ ಇರ್ತಾರೆ, ನೀವು ಮನೇಲಿ ಕುತ್ಕೊಂಡು ಮಕ್ಳ್ಕೊಂಡಿರ್ತೀವಿ ಸಾಕು ಅಂದಿರ್ತೀರಾ. ಬರೋ ದುಡ್ಡಲ್ಲಿ ನೀವು ಮನೆ ಮೇಂಟೆನೆನ್ಸು, ಮಕ್ಕಳು ಫೀಸು, ರೇಷನ್ನು, ಬಟ್ಟೆ ಅಷ್ಟಲ್ಲೇ ಮುಳುಗೋಗಿರ್ತೀರಾ. ಎಕ್ಸ್ಟ್ರಾ ನೀವು ದುಡ್ಡು ಸೇವ್ ಮಾಡೋದು ಯಾವಾಗ ಅಲ್ವಾ? ನೀವು ಹೆಣ್ಮಕ್ಳು ಮನಸ್ಸು ಮಾಡಬೇಕು, ನಾವೇನಾದ್ರೂ ಒಂದು ಮಾಡಬೇಕು ಅಂತ ನೀವು ಅಂದ್ಕೊಂಡ್ರೆ ಮಾತ್ರ ಸಾಧ್ಯ ಹೊರತು ಮನೇಲೆ ಗಂಡ್ಮಕ್ಳು ತಂದಿರೋ ದುಡ್ಡಲ್ಲಿ ನೀವು ಮೇಂಟೆನೆನ್ಸ್ ಮಾಡ್ಬೋದು, ಜಾಸ್ತಿ ದುಡ್ಡನ್ನ ಉಳ್ಸಕ್ಕಾಗಲ್ಲ. ನಿಮ್ಮದೇ ಆದ ಖರ್ಚಿರುತ್ತೆ, ಮಕ್ಕಳದಷ್ಟು ಖರ್ಚಿರುತ್ತೆ ಅಲ್ವಾ? ಅದಕ್ಕೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಸ್ವಲ್ಪ ದುಡ್ಡನ್ನ ಸೇವ್ ಮಾಡೋದ್ ಕಲ್ತ್ಕೊಳ್ಳಿ ಫಸ್ಟು. ಹೆಂಗಪ್ಪ ಅಂತಂದ್ರೆ, ಈಗ ನಿಮಗೆ ನೀವು ಬ್ಲೌಸ್ ಹೊಲ್ಕೊಂಡ್ ಕಲ್ತ್ಕೊಂಡ್ರೆ ಎಷ್ಟು ಈಸಿ ಆಗುತ್ತೆ. ಮಕ್ಕಳು ಚಿಕ್ಕ ಚಿಕ್ಕ ಫ್ರಾಕ್ಗಳು ಅಲ್ವಾ, ಲಂಗ ಬ್ಲೌಸು ಆ ಥರ ಚಿಕ್ಕ ಚಿಕ್ಕದಾಗಿ ಕಲ್ತ್ಕೊಂಡ್ರು ಒಂದೊಂದು ಬ್ಲೌಸು ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಇದೆ ಅಲ್ವಾ? ಅದನ್ನ ದುಡ್ಡು ಸೇವ್ ಆಯ್ತು ಅಂತಂದ್ರೆ ಎಷ್ಟಾಗುತ್ತೆ? ಈ ಕಮ್ಮಿ ಅಂದ್ರೂ ತಿಂಗಳಿಗೆ ಒಂದು ಎರಡಂತೂ ತಗೊಂತಾನೆ ಇರ್ತೀವಿ. ಮಕ್ಳಿಗೆ ಬಟ್ಟೆ ತಗೊಂತಾ ಇರ್ತೀವಿ. ಹೋಗ್ಲಿ, ಎರಡು ತಿಂಗಳಿಗೆ ಒಂದಂತೂ ತಗೊಂತೀವಾ? ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಐನೂರು ರೂಪಾಯಿ ಸೀರೆ ತಗೊಂಡ್ರಿ ಅಂತ ಇಟ್ಕೊಳ್ಳಿ. ಐನೂರು ರೂಪಾಯಿ ಸೀರೆ ತಗೊಂಡ್ರೆ ಹೊಲ್ಸಕ್ಕೆ ಎಷ್ಟು ಕೊಡಬೇಕು? ನಾನೂರಿಂದ ಐನೂರು ರೂಪಾಯಿ ಕೊಡಬೇಕು. ಎಷ್ಟಾಯ್ತು? ಒಂದು ಸಾವಿರ ರೂಪಾಯಿ ಆಯ್ತು ಅಲ್ವಾ? ಅದೇ ಐನೂರು ರೂಪಾಯಿನಲ್ಲಿ ಬರೀ ಸೀರೆಗೆ ಅಷ್ಟೇ ಕೊಟ್ಟು ಬ್ಲೌಸ್ ನೀವೇ ಹೊಲ್ಕೊಂಡ್ರೆ ಐನೂರು ರೂಪಾಯಿ ಸೇವ್ ಆಗುತ್ತೆ. ಇಲ್ಲ ಇನ್ನೊಂದು ಸೀರೆ ಬರುತ್ತೆ, ಬೇಡವಾ? ಐನೂರು ರೂಪಾಯಿ ನಾವು ಸೇವ್ ಮಾಡ್ಕೋಬೋದಾ? ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಯಾವನು ಖರ್ಚಿಗಾಗತ್ತೆ ಅಲ್ವಾ? ಹಂಗೆ ನಿಮ್ ನಿಮ್ಮ ಹೊಲ್ಕೊಳೋದು ಕಲ್ತ್ಕೊಂಡ್ರೆ, ಅಕ್ಕಪಕ್ಕ ಹೊಲ್ಕೊಟ್ರೆ ಅದು ಅಮೌಂಟು ಕೂಡ ನಿಮಗೆ ಬರುತ್ತೆ ಅಲ್ವಾ? ಆ ರೀತಿ ನೀವು ಜೀವನನ ರೂಪಿಸ್ಕೊಳ್ಳಿ. ಚಿಕ್ಕ ಮಕ್ಕಳದು ಲಂಗ ಬ್ಲೌಸ್ಗಳೆಲ್ಲ ಹೊಲಿಯೋದು ಹೇಳ್ಕೊಡ್ತೀವಿ. ಬೇಸಿಕ್ ಕ್ಲಾಸಲ್ಲಿ ನಿಮಗೆ ಸ್ಟಾರ್ಟಿಂಗ್ ಚಿಕ್ಕ ಮಕ್ಕಳದು ಲಂಗ ಬ್ಲೌಸ್ ಆಗಿರ್ಬೋದು, ನಿಮ್ಮ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು ಎಲ್ಲ ಬರ್ತಾ ಹೋಗುತ್ತೆ. ಆವಾಗ ನೀವು ಒಂದು ತಿಂಗಳಲ್ಲಿ ನಿಮಗೆ ನೀವು ಬ್ಲೌಸ್ ಹೊಲ್ಕೊಳ್ಳೋ ಥರ ನಾವು ರೆಡಿ ಮಾಡ್ತಾ ಇದೀವಿ. ಒಂದು ತಿಂಗಳಲ್ಲಿ ನೆನ್ಪಿಟ್ಕೊಳ್ಳಿ, ಒಂದೇ ಒಂದು ತಿಂಗಳಲ್ಲಿ ನಾವು ನಿಮಗೆ ನಿಮಗೆ ನೀವು ಬ್ಲೌಸ್ ಹೊಲಿಯೋ ಥರ ರೆಡಿ ಮಾಡಿ ಜೊತೆಗೆ ಬೇರೆಯವ್ರಿಗೂ ಹೊಲಿಯೋ ಥರ ನಾವು ನಿಮಗೆ ಹೇಳ್ಕೊಡ್ತಾ ಇರ್ತೀವಿ. ಇಷ್ಟ ಇರೋರು, ಇಷ್ಟ ಇರೋರಲ್ಲ, ಖಂಡಿತ ಎಲ್ಲರೂ ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ. ಅಟ್ಲೀಸ್ಟ್ ನಿಮ್ಮ ನೀವು ಹೊಲ್ಕೊಳ್ಳೋದು ಕಲ್ತ್ಕೊಂಡ್ರೆ ಆಮೇಲೆ ಬೇರೆಯವ್ರು ಹೊಲಿಬೇಕು ಅಂತ ಖಂಡಿತ ಇಂಟ್ರೆಸ್ಟ್ ಬರುತ್ತೆ. ಆಮೇಲೆ ಬೇಕಾದ್ರೆ ಅಡ್ವಾನ್ಸ್ ಕ್ಲಾಸಿಗೆ ಸೇರ್ಕೊಂಡು ನೀವು ಬೇರೆಯವ್ರು ಹೊಲಿಯೋದನ್ನ ಕಲೀರುವಂತೆ, ಓಕೆನಾ? ಆಮೇಲೆ ಬೇರೆಯವ್ರು ಹೊಲಿಯೋರ್ಗೂ ಇದೆ, ಅದು ಅಡ್ವಾನ್ಸ್ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ ಇರುತ್ತೆ, ಡಿಸೈನ್ ಕ್ಲಾಸು. ಡಿಸೈನ್ ಕ್ಲಾಸಲ್ಲಿ boat neck, prince cut, I V neck, collar neck ಪ್ರತಿ ಒಂದು ಬರುತ್ತೆ, ಡ್ರೆಸ್ಗಳು ಬರುತ್ತೆ, ಗೌನ್ ಬರುತ್ತೆ. ಇಂಟ್ರೆಸ್ಟ್ ಇರೋರು ಅದನ್ನು ಸೇರ್ಕೊಂಡು ಬೇರೆಯವ್ರಿಗೆ ಹೊಲಿಬೇಕು ಮ್ಯಾಮ್, ನಾವಿನ್ನೂ ಇಂಪ್ರೂವ್ ಆಗಬೇಕು, ಇಷ್ಟರಲ್ಲೇ ಕೂತಿದೀವಿ, ನಮಗೆ ನಾವು ಹೊಲಿತೀವಿ, ಬೇರೆಯವ್ರಿಗೆ ಹೊಲಿಯೋಕ್ಕೆ ಭಯ ಆಗುತ್ತೆ ಮ್ಯಾಮ್ ಅಂತ ಅನ್ನೋರು ನಿಮಗೆ ನೀವು ಹೊಲ್ಕೊಳ್ಳೋದು ಕಲ್ತ್ಕೊಂಡಿರ್ತೀರಲ್ವಾ, ಭಯ ಏನಕ್ಕೆ? ನಾವು ಹೇಳ್ಕೊಡೋ ರೀತಿಲಿ ನೀವು ಫಾಲೋ ಮಾಡ್ತು ಅಂತ ಬಂದರೆ ನೀಟಾಗಿ ಬೇರೆಯವ್ರ ಕಸ್ಟಮರ್ಗೆ ಹೇಗೆ ಹೊಲಿಬೇಕು, ಕಸ್ಟಮರ್ನ ಹೇಗೆ ಅಟೆಂಡ್ ಮಾಡಬೇಕು, ಅವರ ಬ್ಲೌಸ್ ಅಕಸ್ಮಾತ್ ಕೆಟ್ಟೋದಾಗ ಹೇಗೆ ರೆಡಿ ಮಾಡಬೇಕು ಅನ್ನೋದು ಕೂಡ ನಾವು ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಸೇರ್ಕೊಂಡು ನೀವು ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲಿಯೋದ ಕಲಿತು ಹೊಲ್ಕೊಟ್ಟು ದುಡ್ಡು ಮಾಡ್ಕೊಳ್ಳಿ, ಆಯ್ತಾ? ಪ್ರತಿಯೊಬ್ಬರು ಹೆಣ್ಮಕ್ಳು ನಿಮ್ಮ ಕಾಲ್ ಮೇಲೆ ನೀವು ನಿಂತಿರ್ಬೇಕು. ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಪ್ರತಿದಿನ ಕ್ಲಾಸಸ್ ಇರುತ್ತೆ. ಒಂದು ಗಂಟೆಯಿಂದ ಮೂರು ಗಂಟೆ ಲೈವ್ ಕ್ಲಾಸ್ ಇರುತ್ತೆ. ಈವ್ನಿಂಗು ಆರು ಗಂಟೆಯಿಂದ ಎಂಟು ಗಂಟೆ ಅದು ಕೂಡ ಲೈವ್ ಕ್ಲಾಸೇ ಆಗಿರುತ್ತೆ. ಆ ಟೈಮ್ ಮ್ಯಾಮ್ ನಮ್ಗೆ ಎರಡೂ ಟೈಮು ಫ್ರೀ ಇಲ್ಲ ಮ್ಯಾಮ್, ಕೆಲ್ಸಕ್ಕೆ ಹೋಗ್ತೀವಿ, ಮನೆಗೆ ಬಂದು ಅಡುಗೆ ಮಾಡ್ಕೊತೀವಿ, ನಾವ್ ಹೆಂಗ್ ಕಲಿಯೋದು ಅಂದ್ರೆ ವಾಟ್ಸಪ್ ಕ್ಲಾಸ್ ಇದೆ. ನೀವು ವಾಟ್ಸಪ್ ಕ್ಲಾಸ್ ಅಂದ್ರೆ ನಾನು ವಿಡಿಯೋಸ್ ಮಾಡಿ ಪ್ರತಿ ಒಂದು ದೊಡ್ಡ ವಿಡಿಯೋಸ್ ಅಲ್ಲ, ಚಿಕ್ಕ ಚಿಕ್ಕದಾಗಿ ಐದು ನಿಮಿಷ ಮೂರು ನಿಮಿಷದ ವಿಡಿಯೋದೆಲ್ಲ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇರ್ತೀವಿ ಡೈಲಿ. ಅದನ್ನ ನೋಡಿಕೊಂಡು ನಿಮಗೆ ಫ್ರೀ ಇರೋ ಟೈಮಲ್ಲಿ ನೀವು ಅದನ್ನ ನೋಡ್ಕೊಂಡು ಕಲ್ತ್ಕೊಂಡು ಹೊಲ್ಕೋಬೋದು. ನೀವು ಕೂಡ ಒಂದು ತಿಂಗಳಲ್ಲಿ ನಿಮಗೆ ನೀವು ಬ್ಲೌಸ್ ಹೊಲಿಯೋ ಥರ ರೆಡಿ ಆಗ್ತೀರಾ. ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇದು, ಓಕೆನಾ? ಅರ್ಥ ಆಯ್ತಲ್ವಾ? ಸರಿ ಕಣ್ರೋ, ಅರ್ಥ ಆಗಿದೆ ಅನ್ಸುತ್ತೆ. ಯಾರಿಗಾರ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತ ಈ ನಂಬರ್ಗೆ ಫೋನ್ ಮಾಡಿ ನನ್ನ ಕ್ಲಾಸ್ಗೆ ಸೇರ್ಕೊಂಡು ಮುಂದೆ ಬನ್ನಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲರಿಗೂ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.